ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಸಂಚಿಕೆ ಶುರುವಿನಲ್ಲಿ ಇತ್ತ ವೈಶಾಖ ಚಾರು ಹತ್ರ ಮಾತಾಡ್ಕೊಂಡು ಸೀದಾ ರೂಮಿಗೆ ಬರ್ತಾಳೆ. ಇತ್ತ ರುಕ್ಕು ಅವಾಗ ಕೇಳ್ತಾಳೆ, ಏನಕ್ಕ ಅವಳು ನಿನ್ಗೆ ಆಂಟಿಡೋಸ್ ಕೊಡಕ್ ಒಪ್ಕೊಂಡ್ಬಿಟ್ಲಾ, ಇಂಜೆಕ್ಷನ್ ಕೊಡ್ತಾಳಂತ ಇವತ್ತೇನೆ ಅಂತ ಇತ್ತ ಕೇಳ್ತಾ ಇರ್ಬೇಕಾದ್ರೆ, ಇಲ್ಲ ಕಣೆ, ಅವಳು ನನ್ಗೆ ಆಂಟಿಡೋಸ್ ಕೊಡಲ್ಲ ಅಂತೆ, ಕೊಡಕ್ಕೆ ಕೊಡ್ಬೇಕಂತಂದ್ರೆ ನಾನು ಅರುಣಾಚಲ ದೇವಸ್ಥಾನಕ್ಕೆ ನಾಳೆ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಎಲ್ಲ ಮಾಡ್ಕೊಂಡು ಬಾ ಅಂತ ಹೇಳಿದಾಳೆ, ಅಲ್ಲೇ ಏನು ನನ್ಗೆ ಕೆಲ್ಸ ಬೇರೆ ಇದೆಯಂತೆ, ಅಲ್ಲೇನೆ ಮೋಸ್ಟ್ಲಿ ಕೊಡ್ಬೋದು ಅಂತ ಇತ್ತ ವೈಶಾಖ ಹೇಳ್ತಿರ್ಬೇಕಾದ್ರೆ, ಏನು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ಬಿಟ್ಟು ಆ ದೇವಸ್ಥಾನಕ್ಕೆ ಬರಕ್ ಹೇಳಿದಾಳ, ಅಲ್ಲಿಗ್ ಬರಕ್ ಹೇಳಿದಾಳ ಅಂತಂದ್ರೆ ಮೋಸ್ಟ್ಲಿ ನಿನ್ ಕತೆ ಅಲ್ಲಿಗೆನೆ ಮುಗ್ದಾಗೆ ಅಂತ ಇತ್ತ ರುಕ್ಕು ಹೇಳ್ತಿರ್ಬೇಕಾದ್ರೆ, ಏ ಏನೇ ಮಾತಾಡ್ತಿದ್ಯಾ ನೀನು, ಅವಳು ನನ್ನನ್ನ ಸಾಯಿಸೋದಲ್ಲ ಕಣೆ, ನೀನೇ ಈ ತರ ನನ್ಗೆ ಚುಚ್ಚು ಮಾತಾಡಿ ಮಾತಾಡಿ ಭಯ ಪಡ್ಸಿನೇ ಸಾಯಿಸ್ತೀಯ ಅಂತ ಇತ್ತ ವೈಶಾಖ ಕೇಳ್ತಿರ್ಬೇಕಾದ್ರೆ, ಅಕ್ಕ ಇವಾಗ ನಾನ್ ಭಯ ಪಡ್ಸೋದ್ ನಿನ್ಗೆ ಹೋಗ್ಲಿ ಅಕ್ಕ, ಆ ದೇವಸ್ಥಾನ ಯಾವ್ದಂತ ಗೊತ್ತಾ, ಅದೇ ನೀನು ಅವಳ ಹತ್ರ ಮುಳ್ಳು ಸೇವೆ ಮಾಡಿಸ್ ಮಾಡಿಸುವಾಗ ಪಟಾಕಿ ಹಚ್ಚದಿಯಲ್ಲ ಅದೇ ದೇವಸ್ಥಾನ, ನಿಂಗೆ ಕಾಲ್ ನೋವು ಇಲ್ಲ ಅಂತಂದ್ರೂ ಕೂಡ ಕಾಲ್ ನೋವು ಇದೆ ಅಂತ ಹೇಳ್ಬಿಟ್ಟು ಅವಳ ಹತ್ರ ಮುಡಿ ಸೇವೆ ಮಾಡಿಸ್ಕೊಂಡಿಯಲ್ಲ ಅದೇ ದೇವಸ್ಥಾನ, ಅವಳು ಜ್ಯೋತಿ ಸೇವೆ ಮಾಡ್ಬೇಕಾದ್ರೆ ನೀನು ಜೇನ್ಗೂಡಿಗೆ ಕಲ್ಲು ಹೊಡೆದಿಯಲ್ಲ ಅದೇ ದೇವಸ್ಥಾನ ಅಕ್ಕ, ಅಲ್ಲಿ ನಿನ್ನ ಬರಕ್ ಹೇಳಿದಾಳಂತಂದ್ರೆ ಮುಗೀತು ನಿನ್ ಕತೆ. ನನ್ಗನ್ಸುತ್ತೆ ನಿನ್ಗಲ್ಲಿ ಇವಾಗ ಇಂಜೆಕ್ಷನ್ ಸಿಗೋದಲ್ಲ, ನಿನ್ನ ಫೈನಲ್ ಯಾತ್ರೆ ಅಲ್ಲಿಂದನೇ ಶುರುವಾಗುತ್ತಂತ ನನ್ಗಂತೂನು ಅನಿಸ್ತಾ ಇದೆ ಅಂತ ಈತ ರುಕ್ಕು ಹೇಳ್ತಿರ್ಬೇಕಾದ್ರೆ, ಏ ನೀನು ಏನೇನೋ ಮಾತಾಡ್ಬೇಡ ನೋಡು, ಅವಳು ದೇವಸ್ಥಾನಕ್ಕೆ ಬರಕ್ ಹೇಳಿದಾಳಂತಂದ್ರೆ ಅವಳು ಆತರ ಎಲ್ಲ ಮಾಡೋಣಲ್ಲ, ಮೋಸ್ಟ್ಲಿ ನನ್ಗನ್ಸುತ್ತೆ ನಾಳೆ ಅವಳು ನನ್ಗೆ ಅಲ್ಲೇನೆ ಆಂಟಿಡೋಸ್ ದೇವ್ರ ಮುಂದೆನೆ ಕೊಡ್ಬೋದು ಅಂತ ಈತ ವೈಶಾಖ ಹೇಳ್ತಾ ಇರ್ತಾಳೆ. ಈತ ರಾಮಚಾರಿ ಮನೆ ಹೊರಗಡೆ ಕೂತ್ಕೊಂಡು ಲ್ಯಾಪ್ಟಾಪ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಅವಾಗ ಅಲ್ಲಿಗೆ ಜಾನಕಮ್ಮ ಬಂದ್ಕೊಂಡು, ಏನ್ ರಾಮಚಾರಿ ಇನ್ನೂ ಕೂಡ ಮನೇಲೇನೆ ಕೂತ್ಕೊಂಡು ಕೆಲಸ ಮಾಡ್ತಿದ್ಯಲ್ಲ, ಇದೊಂದ್ ಇದ್ ಬಿಟ್ರೆ ಮುಗೀತು ನಿನ್ಗೆ, ಊಟ ತಿಂಡಿ ಏನೂ ಬೇಡ ಅಲ್ವಾ, ತಗೊಳ್ಳೋ ತಿಂಡಿ ಮಾಡು ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಅವಾಗ ಇಲ್ಲಮ್ಮ ಇವತ್ ನನ್ಗಂತೂ ತುಂಬಾನೇ ಕೆಲ್ಸ ಇದೆ, ಇವತ್ ನಾನು ಆಫೀಸಿಗೆ ಬೇರೆ ಹೋಗ್ತಾ ಇಲ್ಲ, ಇವತ್ ನನ್ಗೆ ವರ್ಕ್ ಫ್ರಮ್ ಹೋಮ್, ನಾನು ಮನೇಲೇನೆ ಕೂತ್ಕೊಂಡು ಕೆಲಸ ಮಾಡ್ತೀನಮ್ಮ, ನನ್ಗೆ ಇವತ್ತು ತುಂಬಾ ಅರ್ಜೆಂಟ್ ಕೆಲಸ ಇದೆ ಅಂತ ಇತ್ತ ರಾಮಚಾರಿ ಹೇಳ್ತಿರ್ಬೇಕಾದ್ರೆ, ಅವಾಗ ಅಲ್ಲಿಗೆ ಮುರಾರಿ ಬಂದ್ಬಿಟ್ಟು, ಏನೋ ರಾಮಚಾರಿ ನಿಮ್ಗಿವತ್ತು work from home, work from home ಅಂತಂದ್ರೆ ಒಳ್ಳೇದಾಯ್ತಲ್ಲ ರಾಮಚಾರಿ, ನೀನ್ ಇದನ್ನ ಮುಂಚೆನೆ ಹೇಳ್ಬಾರ್ದಿತ್ತ, ಛೀ ನನ್ಗೊಂದ್ ಎರಡು ನಾಮಕರಣ ಒಂದ್ ಸತ್ಯನಾರಾಯಣ ಪೂಜೆ ಎಲ್ಲ ಇತ್ತು ರಾಮಚಾರಿ, ಅದನ್ನೆಲ್ಲ ನಾನು ಒಪ್ಕೊಂತ ಇದ್ದೆ, ನೀನೂ ಕೂಡ ಕೆಲಸ ಮಾಡ್ತಾನೆ ಮಾಡ್ತಾನೆ ಆ ಪೂಜೆನೂ ಕೂಡ ಎಲ್ಲ ಮುಗಿಸ್ಕೋಬಹುದಿತ್ತಲ್ಲ ಅಂತ ಇತ್ತ ಮುರಾರಿ ಹೇಳ್ತಿರ್ಬೇಕಾದ್ರೆ, ಏ ಮುರಾರಿ ಏನು ಮಾತಾಡ್ತಿದ್ಯಾ, ನಾವು ಆತರ ಎಲ್ಲ ಮೋಸ ಮಾಡ್ಬಾರ್ದು ಕಣೋ, ಇವಾಗ ಒಂದ್ ವೇಳೆ ನಾನು ಕೆಲಸ ಮಾಡ್ತಾನೆ ಆ ಪೂಜೆ ಎಲ್ಲ ಮಾಡ್ದೆ ಅಂತ ಇಟ್ಕೋ, ಅದು ವರ್ಕ್ ಫ್ರಮ್ ಹೋಮ್ ಆಗಲ್ಲ, ಚೀಟಿಂಗ್ ಫ್ರಮ್ ಹೋಮ್ ಅಂತ ಆಗುತ್ತೆ, ಇದನ್ನ ನಾನು ಯಾವ್ದೇ ಕಾರಣಕ್ಕೂ ನಂಬಲ್ಲ, ಕಂಪನಿಯವರು ನನ್ನನ್ನು ನಂಬ್ಕೊಂಡ್ಬಿಟ್ಟು ಈ ಪ್ರಾಜೆಕ್ಟ್ ಅನ್ನ ನನಗ್ ಕೊಟ್ಟಿದಾರಂತಂದ್ರೆ ನನ್ನಿಂದ ಯಾವ್ದೇ ಕಾರಣಕ್ಕೂ ಅವರಿಗೆ ಮೋಸ ಆಗ್ಬಾರ್ದು ತಾನೆ, ನಾವು ಯಾವಾಗ್ಲೂ ಸತ್ಯ ದಾರಿಯಲ್ಲೇ ನಡಿಬೇಕು ಕಣೋ, ನಾವು ಈ ತರ ಎಲ್ಲ ಮೋಸ ಮಾಡದಿದ್ರೆ ಜನರಿಗೆ ನಾವು ಮೋಸ ಮಾಡ್ಬೋದು ಮಾಡ್ಬೋದು, ಆದ್ರೆ ದೇವ್ರಿಗೆ ನಾವು ಮೋಸ ಮಾಡ್ಬೇಕ ಮಾಡಕ್ ಆಗುತ್ತಾ, ಇದನ್ನ ಯಾವತ್ತೂ ಕೂಡ ಮೇಲ್ ಕೂತ್ಕೊಂಡಿರೋ ಪರಮಾತ್ಮ ಇದನ್ನ ಮೆಚ್ಚಲ್ಲ ಅಂತ ಇತ್ತ ರಾಮಚಾರಿ ಹೇಳ್ತಿರ್ಬೇಕಾದ್ರೆ ಅವಾಗ ಚಾರು ಬಂದ್ಕೊಂಡು, ಹೌದು ರಾಮಚಾರಿ ಕರೆಕ್ಟ್ ಆಗಿ ಹೇಳ್ದೆ, ಇದು ಮಾತಿದೆಯಲ್ಲ ನೀನು ನೂರಕ್ ನೂರು ಸತ್ಯದ ಮಾತು ರಾಮಚಾರಿ. ನೋಡ್ ರಾಮಚಾರಿ, ನಾವು ಜನರಿಗೆ ಮೋಸ ಮಾಡ್ಬೋದು, ಆದ್ರೆ ಆ ದೇವರಿಗೆ ನಾವು ಮೋಸ ಮಾಡ್ಬ ಮಾಡಕ್ಕಾಗುತ್ತಾ? ಆದ್ರೆ ಇನ್ನ ಕೆಲವ್ರು ಇರ್ತಾರೆ ರಾಮಚಾರಿ, ದೇವ್ರಿಗೂನು ಮೋಸ ಮಾಡ್ತಾರೆ, ಇದ್ದು ಮನೆಗೂನು ಮೋಸ ಮಾಡ್ತಾರೆ. ಅಂತ ಜನ್ಮದವ್ರು ಯಾವತ್ತೂನು ಕೂಡ ಬದ್ಲಾಗಲ್ಲ. ಆದ್ರೆ ಕೆಲವ್ರನ್ನ ಮಾತ್ರ ನಾನ್ ಬದಲಾಯಿಸ್ಬೇಕು ಅಂತ ಹೊರಟಿದೀನಿ ಅಂತ ಹೇಳ್ಬಿಟ್ಟು ಈತ ಚಾರು ಮಾತಾಡ್ತಾ ಇರ್ತಾಳೆ. ಅತ್ತೆಮ್ಮ, ನನಗೆ ಸ್ವಲ್ಪ ಹೊರಗಡೆ ದೇವಸ್ಥಾನಕ್ಕೆ ಹೋಗ್ ಬರ್ತೀನಿ ಅತ್ತೆಮ್ಮ, ನಾನ್ ಬರೋದು ಸ್ವಲ್ಪ ಲೇಟ್ ಆಗುತ್ತೆ, ಅಡ್ಗೆ ಎಲ್ಲ ಮಾಡಿಟ್ಟಿದೀನಿ ಅಂತ ಈತ ಚಾರು ಹೇಳ್ತಾ ಇರ್ಬೇಕಾದ್ರೆ ಜಾನಕಮ್ಮ, ಏನಮ್ಮ ಸಡನ್ ಆಗಿ ಅದು ಬೇರೆ ಬರೋದು ಸಂಜೆ ಆಗ್ತಿದೆ ಅಂತ ಹೇಳ್ತಿದ್ಯಾ, ಏನ್ ವಿಶೇಷ ಅಂತ ಈತ ಜಾನಕಮ್ಮ ಕೇಳ್ತಿರ್ಬೇಕಾದ್ರೆ, ಅತ್ತೆಮ್ಮ ಅದು ದೇವಸ್ಥಾನದಲ್ಲಿ ಆ ವೈಶಾಖ ಏನು ಹರಕೆ ಕಟ್ಕೊಂಡಿದ್ಲಂತೆ, ಹಾಗಾಗಿ ಅದು ನೀನು ಬಾ ಚಾರು ಅಂತ ಕರೆದ್ಲು ಅತ್ತೆಮ್ಮ, ಹಾಗಾಗಿ ನಾನು ಹೋಗ್ತಾ ಇದ್ದೀನಿ, ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಇತ್ತ ಚಾರು ಹೇಳ್ತಿರ್ಬೇಕಾದ್ರೆ ಅವಾಗ ಅಲ್ಲಿ ನಿಂತ್ಕೊಂಡಿರೋ ಮೊರಾರಿ, ಓ ವೈಶಾಖ ಬರಕ್ ಹೇಳಿದಾಳ ಚಾರು ಅತ್ಗೆ ನಿಮ್ಮನ್ನ, ಹಾಗಾದ್ರೆ ನಂಗೆ ಅರ್ಥ ಆಯ್ತು, ಹೋಗಿ ಹೋಗಿ ಕೆಟ್ಟವ್ರಿಗೂನು ಕೆಟ್ಟದಾಗ್ಲಿ ಒಳ್ಳೆಯವ್ರಿಗೆ ಒಳ್ಳೇದಾಗ್ಲಿ, ನೀವ್ ಹೋದ್ಮೇಲೆ ಎಲ್ಲದನ್ನು ಕೂಡ ಸರಿಯಾಗುತ್ತ ಅನ್ನೋ ನಂಬಿಕೆ ನನ್ಗಿದೆ, ನೀವಿನ್ನ ಹೋಗ್ ಬನ್ನಿ ಅಂತ ಹೇಳ್ಬಿಟ್ಟು ಇತ್ತ ಮುರಾರಿ ಮಾತಾಡ್ಕೊಂಡು ನಗ್ತಾ ಇರ್ತಾನೆ. ಅವಾಗ ಚಾರು ಅಲ್ಲಿಂದ ಸೀದಾ ಹೊರಟ್ ಬಿಡ್ತಾಳೆ. ಇತ್ತ ವೈಶಾಖ ಬೆಳಿಗ್ಗೆನೆ ದೇವಸ್ಥಾನದಲ್ಲಿ ಬಂದು ಕಾಯ್ಕೊಂಡಿರ್ತಾಳೆ. ಏನಿರಕ್ಕೂ ಇಷ್ಟೊತ್ತಾಯ್ತು, ನಮಗ್ ಮಾತ್ರ ಬರಕ್ ಹೇಳ್ಬಿಟ್ಟು ಅವಳಿನ್ನ ಬಂದೇ ಇಲ್ಲಲ್ಲ, ಮೋಸ್ಟ್ಲಿ ಅವಳು ಇಷ್ಟು ಲೇಟ್ ಆಗಿ ಬರ್ತಿದ್ದಾಳೆ ಅಂತಂದ್ರೆ ಮೋಸ್ಟ್ಲಿ ನನ್ಗೋಸ್ಕರ ಆಂಟಿಡೋಸ್ ಅನ್ನ ತಕೊಂಡೇ ಬರ್ತಾಳಂತ ಅನ್ಸುತ್ತೆ ಅಂತ ಇತ್ತ ಅವರೊಬ್ರು ಮಾತಾಡ್ತಿರ್ಬೇಕಾದ್ರೆ ಅವಾಗ ಅದೇ ಟೈಮ್ಗೆ ಚಾರು ಬಂದ್ಬಿಡ್ತಾಳೆ. ಓ ಚಾರು ಬಂದ್ಬಿಟ್ಯಾ, ಏನ್ ಚಾರು ನೀನ್ ಲೇಟ್ ಮಾಡ್ಬಿಟ್ಟೆ, ನಾನ್ ಬೆಳಿಗ್ಗೆನೆ ನೀನ್ ಹೇಳಿರೋ ಟೈಮ್ಗೆ ಕರೆಕ್ಟ್ ಆಗಿ ಬಂದಿದ್ದೀನಿ, ತಗೋ ಬಂದಿದ್ದೀನಿ ಆಂಟಿಡೋಸ್, ಎಲ್ಲಿ ಕೊಡು ಅಂತ ಇತ್ತ ವೈಶಾಖ ಕೇಳ್ತಿರ್ಬೇಕಾದ್ರೆ, ಏನಕ್ಕ ಇಷ್ಟೊಂದು ಈಸಿಯಾಗಿ ಕೊಡೋದಿದ್ರೆ ನಾನು ಇಲ್ಲಿಗೆ ಬಂದು ಕೊಡ್ಬೇಕಾಗಿತ್ತ, ನಾನು ಅದನ್ನ ಮನೇಲೇನೆ ಕೊಡ್ಬೋದಿತ್ತಲ್ಲ. ಅಕ್ಕ ನೋಡಕ್ಕ, ಈ ದೇವಸ್ಥಾನ ಇದೆಯಲ್ವಾ, ಇವಾಗ ಇಲ್ಲಿ ಸ್ವಲ್ಪ ನೀನು ಕೆಲ್ಸ ಮಾಡೋದ್ ಬಾಕಿ ಇದೆ, ಈ ಕೆಲ್ಸ ಎಲ್ಲ ಮಾಡಿ ಆದ ನಂತರನೇ ನಿಂಗೆ ನಾನು ಆಂಟಿಡೋಸ್ ಕೊಡೋದು ಅಂತ ಇತ್ತ ಚಾರು ಹೇಳ್ತಿರ್ಬೇಕಾದ್ರೆ, ಕೆಲ್ಸನ ಈ ದೇವಸ್ಥಾನದಲ್ಲಿ ನನ್ಗೇನ್ ಕೆಲ್ಸ ಅಂತ ಇತ್ತ ವೈಶಾಖ ಕೇಳ್ತಿರ್ಬೇಕಾದ್ರೆ, ಅಕ್ಕ ಅದ ಈ ದೇವಸ್ಥಾನ ಸುತ್ತ ಮೂರ್ ರೌಂಡ್ ಉರುಳು ಸೇವೆ ಮಾಡ್ತೀಯ ಅಂತ ನಾನು ಹರ್ಸ್ಕೊಂಡಿದೀನಿ, ಎಲ್ಲ ಅಕ್ಕ ಬೇಗ ಬೇಗ ನೀನ್ ಅದನ್ನ ಶುರು ಮಾಡ್ಕೊ ಅಂತ ಇತ್ತ ಚಾರು ಹೇಳ್ತಿರ್ಬೇಕಾದ್ರೆ ಅವಾಗ ವೈಶಾಖನಿಗೆ ಶಾಕ್ ಆಗ್ಬಿಟ್ಟು, ಏನು ಚಾರು ಈ ದೊಡ್ಡ ದೇವಸ್ಥಾನ ಸುತ್ತ ಅದು ಮೂರ್ ರೌಂಡಾ, ಇದ್ರಲ್ಲೇನು ಡಿಸ್ಕೌಂಟ್ ಇಲ್ವಾ ಅಂತ ಇತ್ತ ವೈಶಾಖ ಕೇಳ್ತಿರ್ಬೇಕಾದ್ರೆ, ಡಿಸ್ಕೌಂಟಾ, ಸರಿ ಹಾಗಾದ್ರೆ ಆರ್ ರೌಂಡ್ ಮಾಡು. ಹಾ ಇನ್ನೊಂದ್ ವಿಷಯ ಏನ್ ಗೊತ್ತಾ, ಆವತ್ ನಾನು ಕೂಡ ಇದೇ ತರ ಉರುಳು ಸೇವೆ ಮಾಡ್ಬೇಕಾದ್ರೆ ನೀನ್ ಏನ್ ಮಾಡ್ದೆ ಅಂತ ಇತ್ತ ಚಾರು ಕೇಳ್ತಿರ್ಬೇಕಾದ್ರೆ, ಅದು ನನ್ಗೆ ಗಾಬರಿಯಲ್ಲಿ ಏನ್ ಮಾಡ್ದೆ ಅಂತ ಮರ್ತೋಗ್ತಾ ಇದೆ ಅಂತ ಇತ್ತ ವೈಶಾಖ ಹೇಳ್ತಿರ್ಬೇಕಾದ್ರೆ, ರುಕ್ಕು ಅವತ್ ನೀನು ಕೂಡ ಇದ್ದೆ ಅಲ್ವಾ, ಅವಳು ಏನ್ ಮಾಡಿದ್ಲು ಅಂತ ಇತ್ತ ರುಕ್ಕು ಹತ್ರ ಕೇಳ್ತಿರ್ಬೇಕಾದ್ರೆ, ನೀನು ಉರುಳು ಸೇವೆ ಮಾಡ್ಬೇಕಾದ್ರೆ ವೈಶಾಖ ಅಕ್ಕ ಪಟಾಕಿ ಹಚ್ಬಿಟ್ಲಕ್ಕ ಅಂತ ಇತ್ತ ರುಕ್ಕು ಕೇಳ್ತಾಳೆ. ಹಾ ರುಕ್ಕು, ನೆನ್ಪ್ ಮಾಡಿ ಕರೆಕ್ಟ್ ಆಗಿ ಕೆಲಸ ಮಾಡಿದ್ಯಾ ನೋಡು, ನಾನು ಕೂಡ ಪಟಾಕಿ ತಂದಿಟ್ಟಿದ್ದೀನಿ ನೋಡಲ್ಲಿ, ಇವಾಗ ಅವಳು ಉರುಳು ಸೇವೆ ಮಾಡುವಾಗ ನೀನು ಪಟಾಕಿ ಹಚ್ಚಿ ಎಸಿಬೇಕು ಅಂತ ಇತ್ತ ಚಾರು ಹೇಳ್ತಾಳೆ. ಆಗ ರುಕ್ಕುಗಂತೂ ತುಂಬಾನೇ ಶಾಕ್ ಆಗ್ಬಿಟ್ಟು ನಾನು ಅಂತ ಕೇಳ್ತಾಳೆ. ಅವಾಗ ಸರಿ ಹಾಗಾದ್ರೆ ನೀನು ಉರುಳು ಸೇವೆ ಮಾಡು, ನಾನೇನೆ ಪಟಾಕಿ ಹಚ್ಚೋ ಕೆಲಸ ಮಾಡ್ತೀನಿ ಅಂತ ಇತ್ತ ರುಕ್ಕುಗೆ ಹೇಳ್ದಾಗ, ಬೇಡ ಬೇಡ ಚಾರು, ಅವಳೇನೆ ಉರುಳು ಸೇವೆ ಮಾಡ್ಲಿ, ಏನು ಪಟಾಕಿ ಹಚ್ಚೋ ಕೆಲಸ ನಾನೇ ಮಾಡ್ತೀನಿ ಅಂತ ಇತ್ತ ಅವಾಗ ರುಕ್ಕು ಹೇಳ್ತಾ ಇರ್ತಾಳೆ.
ಇತ್ತ ರಾಮಾಚಾರಿ ಲ್ಯಾಪ್ಟಾಪ್ ಅಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅವಾಗ ಮುರಾರಿ ಬಂದ್ಬಿಟ್ಟು, ಏನೋ ರಾಮಾಚಾರಿ ಬೆಳಿಗ್ಗೆಯಿಂದ ನೋಡ್ತಾ ಇದ್ದೀನಿ, ತಗೊಂಡು ಇದನ್ನ ಆ ತರ ಕುಕ್ಕುತ್ತಾ ಇದೆಯಲ್ಲಪ್ಪ ಅಂತ ಈತ ಮುರಾರಿ ಕೇಳ್ತಿರ್ಬೇಕಾದ್ರೆ, ಹ್ಞೂ ಕಣಪ್ಪ ಏನ್ ಮಾಡ್ಲಿ ಅಂತ ಈತ ರಾಮಾಚಾರಿ ಹೇಳ್ತಿರ್ತಾನೆ. ಏನಪ್ಪ ರಾಮಾಚಾರಿ, ಮುಂಚೆ ಎಲ್ಲ ಈ ತರ ವರ್ಕ್ ಫ್ರಮ್ ಹೋಮ್, ಈ ಲ್ಯಾಪ್ಟಾಪ್ ಅದು ಇದು ಎಲ್ಲ ಇರ್ಲೇ ಇಲ್ಲ ಕಣೋ, ಜಗತ್ತಂತೂ ತುಂಬಾನೇ ಬದ್ಲಾಗ್ಬಿಟ್ಟಿದೆ ಅಂತ ಈತ ಮುರಾರಿ ಹೇಳ್ತಿರ್ಬೇಕಾದ್ರೆ ಅವಾಗ ರಾಮಾಚಾರಿ, ಹೌದು ಕಣೋ, ಜಗತ್ತಂತೂ ನಮ್ ಕಾಲಕ್ ತಕ್ಕಂಗೆ ನಮ್ಮ ಅನುಕೂಲಕ್ ತಕ್ಕಂಗೆ ತುಂಬಾನೇ ಕೂಡ ಬದ್ಲಾಗ್ತಿದೆ. ಹಾಗೆ ಕೆಲವು ಮನುಷ್ಯನು ಕೂಡ ಇವತ್ತಿದ್ದಂಗೆ ನಾಳೆ ಇರಲ್ಲ, ನಾಳೆ ಇದ್ದಂಗೆ ಅವ್ರು ನಾಡಿದ್ದನ್ನು ಕೂಡ ಇರಲ್ಲ. ಅವರಿಗೆ ಹೇಗ್ ಬೇಕೋ ಹಾಗೆ ಬದ್ಲಾಗ್ತಾ ಇರ್ತಾರೆ. ಒಳ್ಳೆಯವರು ಕೆಟ್ಟವ್ರಾಗ್ತಾರೆ, ಕೆಟ್ಟವ್ರು ಒಳ್ಳೆಯವ್ರಾಗ್ತಾರೆ. ಇವಾಗ ನಮ್ಮ ವೈಶಾಖ ಅಕ್ಕನ ನೋಡು, ಮುಂಚೆ ಎಲ್ಲ ಅವ್ರು ಎಷ್ಟು ಪಾಪದ ಕೆಲಸ ಮಾಡಿದ್ರು, ಎಷ್ಟೊಂದು ಅವ್ರು ಕೆಟ್ಟವರಾಗಿದ್ರು, ಇವಾಗ ಅವ್ರು ಎಷ್ಟೊಂದು ಬದ್ಲಾಗಿಲ್ವಾ ಅಂತ ಇತ್ತ ರಾಮಾಚಾರಿ ಹೇಳ್ತಿರ್ಬೇಕಾದ್ರೆ ಇತ್ತ ಮುರಾರಿಗೆ ಅವಾಗ ಕೋಪ ಬಂದ್ಬಿಟ್ಟು, ಏನು ಆ ವೈಶಾಖ ಬದ್ಲಾಗೋದ, ಅವಳು ಬದ್ಲಾಗೋದು ಒಂದೇ, ನಾಯಿ ಬಾಲ ನೆಟ್ಟಗಾಗೋದು ಒಂದೇ. ಇವಾಗ ಅವಳು ಹರಕೆ ಅದು ಇದು ಅಂತ ದೇವಸ್ಥಾನಕ್ಕೆಲ್ಲ ಓಡಾಡ್ತಿದ್ದಾಳಲ್ಲ, ಇದು ಯಾರಿಗೋಸ್ಕರ ಅಂತ ಅನ್ಕೊಂಡೆ, ಯಾರಿಂದ ಅಂತ ಅನ್ಕೊಂಡೆ ನೀನು? ಇದೆಲ್ಲ ಕಾರಣ ಈ ಚಾರು ಅತ್ಗೆ ಕಣೋ, ಅವರು ಅವಳನ್ನ ಬದಲಾಯಿಸ್ತಾ ಇದ್ದಾರೆ. ಹೇಳೋ ತರದಲ್ಲೆಲ್ಲ ಅವ್ರ ದಾರಿಯಲ್ಲೇ ನೀಟಾಗಿ ಸ್ಟ್ರೈಟ್ ಆಗಿನೇ ಹೇಳ್ಬಿಟ್ರು. ಆಗ್ಲೇ ಕೇಳೋ ಜಾಯಮಾನ ಅವಳದಲ್ಲ ಅಲ್ವಾ? ಹಾಗಾಗಿ ಈ ಚಾರು ಅತ್ಗೆ ಇದಾರಲ್ಲ, ಅವ್ರ ಸ್ಟೈಲನ್ನೇ ಇವಾಗ ಹೇಳ್ತಾ ಇದಾರಂತ ಮುರಾರಿ ಹೇಳ್ತಿರ್ಬೇಕಾದ್ರೆ ಈ ಮಾತ್ನೆಲ್ಲ ಕೇಳಿಸ್ಕೊಂಡು ಚಾ ರಾಮಾಚಾರಿ ಒಂದ್ಸರಿ ಶಾಕ್ ಆಗ್ಬಿಟ್ಟು, ಏಯ್ ಏನು ನೀನ್ ಮಾತಾಡ್ತಿದ್ಯಾ ಅಂದ್ರೆ ಇವಾಗ ವೈಶಾಖ ಅತ್ಗೆ ಬದ್ಲಾಗಿಲ್ಲ, ಚಾರು ಅವರಿಗೆ ಶಿಕ್ಷೆ ಕೊಡ್ತಿದಾರಂತನಾ ಅಂತ ಈತ ರಾಮಾಚಾರಿ ಕೇಳ್ತಿರ್ಬೇಕಾದ್ರೆ, ಹೌದಪ್ಪ, ಅವತ್ತಲ್ಲಿ ಭಿಕ್ಷೆ ಬೇಡಿದ್ರಲ್ಲ ದೇವಸ್ಥಾನದಲ್ಲಿ, ಅವ್ರ ಮನ್ಸಾರೆ ಬಂದ್ಬಿಟ್ಟು ದೇವಸ್ಥಾನದಲ್ಲಿ ಭಿಕ್ಷೆ ಬೇಡಿರೋದು ಅಂತ ಅನ್ಕೊಂಡ್ಯಾ, ಅದಕ್ಕೂನು ಕಾರಣ ಆ ಶಿಕ್ಷೆ ಕೊಟ್ಟಿರೋದೇ ಚಾರು ಅತ್ತಿಗೆ ಅಂತ ಈತ ಮುರಾರಿ ನಡೆದಿರೋ ಎಲ್ಲ ವಿಷಯನೂ ಕೂಡ ರಾಮಾಚಾರಿಗೆ ಹೇಳ್ಬಿಡ್ತಾನೆ. ಈತ ರಾಮಾಚಾರಿ ಮಾತ್ರ ತುಂಬಾ ಶಾಕ್ ಆಗ್ಬಿಟ್ಟು, ಏಯ್ ಚಾರು ಮೇಡಮ್ ಯಾಕೋ ಈ ತರ ಮಾಡ್ತಿದ್ದಾರೆ, ಇದು ತಪ್ಪು ಕಣೋ ಅಂತ ಈತ ರಾಮಾಚಾರಿ ಹೇಳ್ತಾ ಇರ್ತಾನೆ. ಈತ ದೇವಸ್ಥಾನದಲ್ಲಿ ವೈಶಾಖ ಉರುಳು ಸೇವೆ ಮಾಡ್ತಾ ಇರ್ತಾಳೆ. ಅವಾಗ ರುಕ್ಕು ಅಲ್ಲಿಗೆ ಬಂದ್ಕೊಂಡು ಅವಳಿಗೆ ಆರೋಗ್ಯ ವೈಶಾಖ ಹೇಗ್ ಮಾಡಿದ್ಲು ಅದೇ ತರ ಇವಳನ್ನು ಕೂಡ ಪಟಾಕಿ ಹಚ್ಚಿಬಿಟ್ಟು ಅದ್ರ ಮೇಲೆ ವೈಶಾಖನ ಉರುಳು ಸೇವೆ ಮಾಡು ಅಂತ ಇತ್ತ ರುಕ್ಕು ಹೇಳ್ತಾ ಇರ್ತಾಳೆ. ಇತ್ತ ಚಾರು ನಿಂತ್ಕೊಂಡು ಅದನ್ನೆಲ್ಲ ದೂರ ನಿಂತ್ಕೊಂಡು ನೋಡ್ತಾ ಇರ್ಬೇಕಾದ್ರೆ ಇತ್ತ ರಾಮಾಚಾರಿಗೆ ಮುರಾರಿ ಹೇಳಿರೋ ಮಾತನ್ನೆಲ್ಲ ಕೇಳಿಸ್ಕೊಂಡು ತುಂಬಾನೇ ಕೋಪ ಬಂದ್ಬಿಟ್ಟು, ನೀವ್ ಯಾರೇ ಅವರಿಗೆ ಶಿಕ್ಷೆ ಕೊಡಕ್ಕೆ, ಇದು ಹೌದಾ ಅಲ್ವಾ ಅಂತ ಹೇಳ್ಬಿಟ್ಟು ನಾನ್ ಇವಾಗ್ಲೇ ತಿಳ್ಕೊಬೇಕು ಅಂತ ಈತ ರಾಮಾಚಾರಿ ಕೋಪದಿಂದ ಚಾರುಗೆ ಫೋನ್ ಮಾಡ್ಬಿಡ್ತಾನೆ. ಇತ್ತ ಚಾರುಗೆ ರಾಮಾಚಾರಿ ಫೋನ್ ಮಾಡಿರೋದನ್ನ ನೋಡ್ಬಿಟ್ಟು, ಏನ್ ರಾಮಾಚಾರಿ ನೀನ್ ಇವಾಗ್ಲೇನೆ ಫೋನ್ ಮಾಡ್ಬಿಟ್ಟಿದ್ಯಾ, ಏನು ಸಮಾಚಾರ ಅಂತ ಇತ್ತ ಚಾರು ಕೇಳ್ತಿರ್ಬೇಕಾದ್ರೆ, ಮೇಡಮ್ ಇವಾಗ ನಾನು ತಮಾಷೆ ಮಾಡಕ್ಕಂತ ಫೋನ್ ಮಾಡಿಲ್ಲ, ನೀವು ವೈಶಾಖ ಅತ್ತಿಗೆ ಜೊತೆ ದೇವಸ್ಥಾನಕ್ಕೆ ಯಾಕೆ ಹೋಗಿದ್ದೀರಾ, ಈ ಮುರಾರಿ ಹೇಳ್ತಿದ್ದಾನೆ ನೀವು ಅವನಿಗೆ ಅವರಿಗೆ ಶಿಕ್ಷೆ ಕೊಡಕ್ಕಂತ ಹೊರಟಿದ್ದೀರಾ ಅಂತ ಅವನು ಹೇಳ್ತಾ ಇದ್ದಾನೆ, ಹೌದಾ ಮೇಡಮ್ ಶಿಕ್ಷೆ ಕೊಡಕ್ಕೆ ನೀವ್ ಯಾರ್ರಿ ಅಂತ ಇತ್ತ ರಾಮಾಚಾರಿ ಕೇಳ್ತಿರ್ಬೇಕಾದ್ರೆ, ಏನ್ ರಾಮಾಚಾರಿ ನೀನ್ ಈ ತರ ಹೇಳ್ತಿದೀಯಾ, ಪ್ರಪಂಚದಲ್ಲಿ ಯಾರು ನಂಬಿಲ್ಲ ಅಂತಂದ್ರೂ ಪರವಾಗಿಲ್ಲ, ನೀನ್ ನನ್ನನ್ನ ನಂಬ್ತೀಯ ಅಂತ ನಾನು ಅನ್ಕೊಂಡಿದ್ದೆ ಅಂತ ಇತ್ತ ಚಾರು ಕೇಳ್ತಿರ್ಬೇಕಾದ್ರೆ, ಸರಿ ಸರಿ ಅದ್ ಸರಿ, ಇವಾಗ ನಾನು ವೈಶಾಖ ಅತ್ತಿಗೆಗೆ ಅವಾಗಿಂದ ಕಾಲ್ ಮಾಡ್ತಾ ಇದ್ದೀನಿ, ಆದ್ರೆ ಅವ್ರ ನಂಬರ್ಗೆ ಕನೆಕ್ಟ್ ಆಗ್ತಾ ಇಲ್ಲ, ಇವಾಗ ನೀವು ಅವರಿಗೆನೆ ಫೋನ್ ಕೊಟ್ಬಿಡಿ, ನಾನೇ ಅವ್ರ ಹತ್ರ ಇತ್ತ ಮಾತಾಡ್ತೀನಿ ಅಂತ ಇತ್ತ ರಾಮಾಚಾರಿ ಕೇಳ್ತಿರ್ಬೇಕಾದ್ರೆ, ಹೌದು ರಾಮಾಚಾರಿ ನಾನ್ ಸ್ವಲ್ಪ ದೂರದಲ್ಲಿದ್ದೀನಿ, ಅವಳ ಹತ್ರ ಹೋಗ್ಬಿಟ್ಟು ನಾನ್ ಆಮೇಲೆ ಮತ್ತೆ ನಿಂಗೆ ಕಾಲ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇತ್ತ ಚಾರು ಕಾಲ್ ಅನ್ನ ಕಟ್ ಮಾಡ್ಬಿಡ್ತಾಳೆ. ಇತ್ತ ವೈಶಾಖ ಉರುಳು ಸೇವೆ ಮಾಡ್ಬಿಟ್ಟು ಹಾಗೆ ಅಲ್ಲಿ ಬಂದು ನಿಂತ್ಕೊಂಡಿರ್ತಾಳೆ. ಅವಾಗ ಚಾರು ಅಲ್ಲಿಗೆ ಬಂದ್ಬಿಟ್ಟು, ವೈಶಾಖ ಅಕ್ಕ ನೋಡು, ನಾನ್ ನಿಂಗೆ ಶಿಕ್ಷೆ ಕೊಡಕ್ಕೆ ದೇವಸ್ಥಾನಕ್ಕೆ ಕರ್ಕೊ ಬಂದಿದ್ದೀನಂತ ರಾಮಚಾರಿಗೆ ಡೌಟ್ ಬಂದ್ಬಿಟ್ಟಿದೆ. ನೀನು ರಾಮಚಾರಿ ಹತ್ರ ಹೇಗ್ ಮಾತಾಡ್ತೀಯೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಾನ್ ನಿಮ್ಗೆ ಇವಾಗ ಆಂಟಿಡೋಸ್ ಕೊಡ್ಬೇಕಾ ಬೇಡ್ವಾ ಅನ್ನೋದು. ತಗೋ, ರಾಮಚಾರಿಗೆ ಕಾಲ್ ಮಾಡಿದೀನಿ ತಗೋ ಅಂತ ಇತ್ತ ಕಾಲ್ ಮಾಡ್ಬಿಟ್ಟು ಚಾರು ವೈಶಾಖನಿಗೆ ಫೋನ್ ಕೊಟ್ಟಾಗ, ಅದ್ಗೆ ನೀವೆಲ್ಲಿದ್ದೀರಾ, ಅದ್ಗೆ ನೀವು ದೇವಸ್ಥಾನಕ್ಕೆ ಯಾಕೆ ಹೋಗಿದ್ದೀರಾ ಅಂತ ಇತ್ತ ರಾಮಚಾರಿ ಕೇಳ್ಬೇಕಾದ್ರೆ, ರಾಮಚಾರಿ ಆ ತರಲ್ಲಿ ಏನಿಲ್ಲ ರಾಮಚಾರಿ, ನಾನು ಸ್ವಲ್ಪ ಒಂದು ಹರಕೆ ಎಲ್ಲ ಕಟ್ಕೊಂಡಿದ್ದೆ, ಹಾಗಾಗಿ ಅದನ್ನು ತೀರ್ಸೋಣ ಅಂತ ಬಂದೆ ಅಂತ ಇತ್ತ ವೈಶಾಖ ಹೇಳ್ತಿರ್ಬೇಕಾದ್ರೆ, ಹರಕೆನ ಏನ್ ಹರಕೆ ಅದ್ಗೆ ಅಂತ ಇತ್ತ ರಾಮಚಾರಿ ಕೇಳ್ತಾನೆ. ಏನಿಲ್ಲ ರಾಮಚಾರಿ, ತುಂಬಾನೇ ಈಸಿ ಆಗಿರೋ ಹರಕೆ ಅದು, ಹಳ್ಳಿ ಕಟ್ಟೆ ಸುತ್ತ ಬರೋದು, ಹಾಗೆ ನಾಗನ್ ಕಲ್ಲಿಗೆಲ್ಲ ಪೂಜೆ ಮಾಡೋಣ ಅಂತ ಅನ್ಕೊಂಡಿದೀನಿ ಅಷ್ಟೇ, ಬೇರೆ ಇನ್ನೇನು ಇಲ್ಲ ಅಂತ ಇತ್ತ ವೈಶಾಖ ರಾಮಚಾರಿಗೆ ಹೇಳ್ತಾ ಇರ್ತಾಳೆ. ಇಲ್ಲಿಗೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.